ಬೆಂಗಳೂರಿನ ಅತಿ ದೊಡ್ಡ ಜಾತ್ರೆ ಐತಿಹಾಸಿಕ ಬಸವನಗುಡಿ ಕಡಲೆಕಾಯಿ ಪರಿಷೆ. ಇವತ್ತಿನಿಂದ ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಜನ ಸಾಗರನೇ ತುಂಬಿ ಬಂದಿದೆ. ಇವತ್ತು ಡಿ ಸಿ ಎಂ ಅವರು ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಅದ್ದೂರಿ ಚಾಲನೆ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಬಸವನಗುಡಿ ಏರಿಯಾ ಪೂರ್ತಿ ಲಕ್ಷಾಂತರ ಜನ ಕು- ಆ, ಬಂದು ಕಡಲೆಕಾಯಿ ಪರಿಷೆ ಎಂಜಾಯ್ ಮಾಡ್ತಿದ್ದಾರೆ. ಈ ಬಾರಿ ಸ್ಟಾಲ್ಗಳಿಗೆ ಯಾವುದೇ ರೀತಿ ಶುಲ್ಕವಿಲ್ಲ ಅಂತ ಸರ್ಕಾರ ಕೂಡ ಆರ್ಡರ್ ಕಳಿಸಿದೆ. ನೀವು ನೋಡ್ತಾ ಇರ್ಬೋದು, ಈ ಬಾರಿ ಸಾವಿರಕ್ಕೂ ಹೆಚ್ಚು ಸ್ಟಾಲ್ಗಳು ಕಡಲೆಕಾಯಿ ಪರಿಷೆಯಲ್ಲಿ ಇಟ್ಟಿದ್ದಾರೆ. ಇನ್ನು ಕಡಲೆಕಾಯಿ ವಿವಿಧ ರಾಜ್ಯಗಳಿಂದ ಇನ್ನು ಕಡಲೆಕಾಯಿ ಬಂದು ಮಾರಾಟ ಆಗ್ತಿದೆ. ವೆರೈಟಿ ವೆರೈಟಿ ಕಡಲೆಕಾಯಿನ ಸವಿದು ಜನ ಎಂಜಾಯ್ ಮಾಡ್ತಿದ್ದಾರೆ. ಒಂದ್ ಕಡೆ ಕಡಲೆಕಾಯಿ ಬಾಯಿ ತುಂಬಾ ಚಪ್ಪರಿಸ್ತಾ ಇದ್ರೆ, ಇನ್ನೊಂದ್ ಕಡೆ ವೆರೈಟಿ ವೆರೈಟಿ ಫ್ರೂಟ್ಸ್ನ ಕೂಡ ತಿಂದು ಎಂಜಾಯ್ ಮಾಡ್ತಿದ್ದಾರೆ. ಫ್ರೂಟ್ಸ್ ಜೊತೆಗೆ ಸ್ನ್ಯಾಕ್ಸ್ ಅಂತ ಹೇಳಿ ಮಕ್ಕಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕಡಲೆಕಾಯಿ ಪರಿಷೆನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಈ ವರ್ಷ ಕಡಲೆಕಾಯಿ ತುಂಬಾ ಅದ್ದೂರಿ. ಯಾಕೆ ಅಂದ್ರೆ ಸಾವಿರಕ್ಕೂ ಹೆಚ್ಚು ಮಳಿಗಳಿವೆ ಮಳಿಗೆಗಳಿವೆ. ಇನ್ನು ಸೋಮವಾರ ಆ, ಇಷ್ಟೊಂದು ಜನ ಬರೋ ನಿರೀಕ್ಷೆ ಕೂಡ ಇರಲಿಲ್ಲ. ಅಷ್ಟೊಂದು ಜನ, ಲಕ್ಷಾಂತರ ಜನ ಬಂದು ಆ, ಕಡಲೆಕಾಯಿ ಪರಿಷೆನ ಎಂಜಾಯ್ ಮಾಡ್ತಿದ್ದಾರೆ. ಈ ಬಾರಿ ಕಡಲೆಕಾಯಿ ಪರಿಷೆಗೆ ಹಂಡ್ರೆಡ್ ಪರ್ಸೆಂಟ್, ಮೊದಲನೇ ದಿನವೇ ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾನ್ಸ್ ಸಿಕ್ಕಿದೆ. ಇದೊಂದು ಖುಷಿ ವಿಷಯ ಅಂತಾನೆ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಆ, ಲಕ್ಷಾಂತರ ಜನ ಬಸವಣ್ಣನ ದರ್ಶನ ಪಡೆಯೋಕೆ ಹೋಗ್ತಿದ್ದಾರೆ. ಕಾಲಿಡೋಕ್ಕೂ ಕೂಡ ಜಾಗ ಇಲ್ಲ, ಅಷ್ಟು ಜನ ಬಂದು ಕಡಲೆಕಾಯಿ ಪರಿಷೆನ ಎಂಜಾಯ್ ಮಾಡ್ತಿದ್ದಾರೆ. ಇನ್ನು ಕಾರ್ತಿಕ ಮಾಸದಲ್ಲಿ ಆ, ಪ್ರತಿ ವರ್ಷ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಬಸವನಗುಡಿಯಲ್ಲಂತೂ ನಡೆಯೋದು ಒಂದು ದೊಡ್ಡ ಜಾತ್ರೆ ಅಂತಾನೆ ಹೇಳ್ಬೋದು. ಯಾವ ಹಬ್ಬನೂ ಕೂಡ ಇಷ್ಟು ಅದ್ದೂರಿಯಾಗಿ ನಡೆಯಲ್ಲ ಬೆಂಗಳೂರಲ್ಲಿ, ಅಷ್ಟು ಅದ್ದೂರಿಯಾಗಿ ಆ, ಕಡಲೆಕಾಯಿ ಪರಿಷೆ ಬಸವನಗುಡಿಯಲ್ಲಿ ನಡೀತಾ. ನೀವು ನೋಡ್ತಾ ಇರ್ಬೋದು. ಇನ್ನು ಆ, ಈ ಕಡಲೆಕಾಯಿ ಪರಿಷೆಯಲ್ಲಿ ಆ, ಬೆಲ್ಲ ಪರಿಷೆ ಅಂತ ಕೂಡ ನಡೀತಾ ಇದೆ. ಇಲ್ಲಿ ಬರೀ ಆರ್ಗ್ಯಾನಿಕ್ ಬೆಲ್ಲ ಕೂಡ ಇದೆ. ಈ ಬೆಲ್ಲದಲ್ಲಿ ವೆರೈಟಿ ವೆರೈಟಿ ಡಿಸೈನ್ಸ್ಗಳನ್ನ ತಯಾರು ಮಾಡಿದ್ದಾರೆ. ಬಸವಣ್ಣ ನೀವು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಬಸವಣ್ಣನ ಬೆಲ್ಲದಲ್ಲಿ ತಯಾರು ಮಾಡಿದ್ದಾರೆ. ಇಲ್ಲಿ ದೊಡ್ಡ ಮಟ್ಟದಲ್ಲಿ ಜನ ತುಂಬಿಕೊಂಡು ಬೆಲ್ಲ ಖರೀದಿಸ್ತಾ ಇದ್ದಾರೆ. ಕಡಲೆಕಾಯಿ ಜೊತೆ ಬೆಲ್ಲ ಎಲ್ಲ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಜನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಈ ವರ್ಷ ಕಡಲೆಕಾಯಿ ಪರಿಷೆಗೆ ಅಲ್ಟಿಮೇಟ್ ರೆಸ್ಪಾನ್ಸ್ ಸಿಕ್ಕಿದೆ. ಕಡಲೆಕಾಯಿ ತುಂಬಾ ಜನ ತಗೊಂಡು ಸವಿತಾ ಇದ್ದಾರೆ. ಇನ್ನು ನಾಳೆ, ಇವತ್ತು ಮತ್ತೆ ನಾಳೆ ಕಡಲೆಕಾಯಿ ಪರಿಷೆ, ಬಸವನಗುಡಿ ಕಡಲೆಕಾಯಿ ಪರಿಷೆ ನಡೆಯಲಿದ್ದು, ನೀವು ಮಿಸ್ ಮಾಡ್ದಿರಾ ಕಡಲೆಕಾಯಿ ಪರಿಷೆಗೆ ಬಂದು ಎಂಜಾಯ್ ಮಾಡಿ. ಕ್ಯಾಮ್ರಾ ಪರ್ಸನ್ ಜಾಕಿರ್ ಜೊತೆ ನವ್ಯಶ್ರೀ ಶಂಕರ್, Btv news, Bengaluru.